dandeliಯ ವೆಸ್ಟ್ ಕೋಸ್ಟ್ ಕಾಗದ ಕಾರ್ಖಾನೆಯಿಂದ 12,500 ವಿದ್ಯಾರ್ಥಿಗಳಿಗೆ ರಿಯಾಯಿತಿ ದರದಲ್ಲಿ ನೋಟ್ಬುಕ್ ವಿತರಣೆ ಹಾಗೂ ಗ್ರಾಮೀಣ ಭಾಗದ 1700 ವಿದ್ಯಾರ್ಥಿಗಳಿಗೆ ಉಚಿತ ಸ್ಕೂಲ್ ಬ್ಯಾಗ್ ಮತ್ತು ಛತ್ರಿ ವಿತರಣೆ. dandeli ನಗರದ ವೆಸ್ಟ್ ಕೋಸ್ಟ್ ಕಾಗದ ಕಾರ್ಖಾನೆಯಿಂದ ಪ್ರತಿ ವರ್ಷದಂತೆ ಈ ವರ್ಷವೂ 12,500 ವಿದ್ಯಾರ್ಥಿಗಳಿಗೆ ನೋಟ್ಬುಕ್ ವಿತರಣೆಗೆ ಈಗಾಗಲೇ ಚಾಲನೆಯನ್ನು ನೀಡಲಾಗಿದೆ. ಇನ್ನು ಈ ಕೂಡಲೇ ಗ್ರಾಮೀಣ ಭಾಗದ 8-10 ಗ್ರಾಮಗಳ ಸರಿಸುಮಾರು 1700 ವಿದ್ಯಾರ್ಥಿಗಳಿಗೆ ಉಚಿತ ಸ್ಕೂಲ್ ಬ್ಯಾಗ್ ಮತ್ತು ಛತ್ರಿಗಳನ್ನು ವಿತರಣೆ ಮಾಡಲಾಗುತ್ತದೆ ಎಂದು ವೆಸ್ಟ್ ಕೋಸ್ಟ್ ಕಾಗದ ಕಾರ್ಖಾನೆಯ ಸಾರ್ವಜನಿಕ ಸಂಪರ್ಕಾಧಿಕಾರಿ ರಾಜೇಶ್ ತಿವಾರಿ ಅವರು ತಿಳಿಸಿದ್ದಾರೆ. ಅವರು ಇಂದು ಬುಧವಾರ ಮಧ್ಯಾಹ್ನ 2:30 ಗಂಟೆ ಸುಮಾರಿಗೆ ವೆಸ್ಟ್ ಕೋಸ್ಟ್ ಕಾಗದ ಕಾರ್ಖಾನೆಯ ಸಾರ್ವಜನಿಕ ಸಂಪರ್ಕ ವಿಭಾಗದ ಕಾರ್ಯಾಲಯದಲ್ಲಿ ಮಾಧ್ಯಮಕ್ಕೆ ನೀಡಿದ ಮಾಹಿತಿಯಲ್ಲಿ ತಿಳಿಸಿದರು. ಈಗಾಗಲೇ ಕಾಗದ ಕಾರ್ಖಾನೆಯಿಂದ 75 ಲಕ್ಷ ರೂಪಾಯಿ ಅಂದಾಜು ಮೊತ್ತದಲ್ಲಿ 3.5 ಲಕ್ಷ ನೋಟ್ಬುಕ್ಗಳನ್ನು ಮುದ್ರಿಸಲಾಗಿದೆ. ನೋಟ್ಬುಕ್ಗಳ ವಿತರಣೆಯು ಈಗಾಗಲೇ ಪ್ರಾರಂಭವಾಗಿದೆ ಎಂದು ತಿಳಿಸಿದರು.
ಹೇಳ್ತೀರಿ, ಬಹಳ ರೀಸನಬಲ್ ರೇಟಲ್ಲಿ ವೆಸ್ಟ್ ಕೋಸ್ಟ್ ಕಾಗದ ಕಾರ್ಖಾನೆಯವರು ಮಕ್ಕಳಿಗೆ ನೋಟ್ಬುಕ್ಗಳನ್ನು ಕೊಡ್ತಾ ಇದ್ದಾರೆ, ಏನು ಹೇಳ್ತೀರಿ? ಚಲೋ ಇದೆ. ನೋಟ್ಬುಕ್ ಕೊಡ್ತಾ ಇದ್ದಾರೆ ಬಹಳ ರಿಯಾಯಿತಿ ದರದಲ್ಲಿ, ಏನು ಹೇಳ್ತೀರಿ?
ಚೆನ್ನಾಗಿ ಭಾಳ ಹೆಲ್ಪ್ ಮಾಡ್ತಾ ಇದೆ.
ನಿಮ್ದು ಎಷ್ಟು ಮಕ್ಕಳಿದ್ದಾರೆ?
ಎರಡು ಮಕ್ಕಳು ಇದ್ದಾರೆ.
ಎರಡು ಮಕ್ಕಳಿಗೆ ಯಾವ್ಯಾವ class?
10th class, 6th class.
ಎಷ್ಟು ಬುಕ್ ತಗೊಂಡು ಹೋಗ್ತಾ ಇದ್ದಾರೆ ಇಲ್ಲಿಂದ?
ನಾವು 4 ಡಜನ್ ತಗೊಂಡು.
ಕಳೆದ ಅನೇಕ ವರ್ಷಗಳಿಂದ dandeli ಹಾಗೂ dandeliಯ ಸುತ್ತಮುತ್ತಲ ವಿದ್ಯಾರ್ಥಿಗಳಿಗೆ ರಿಯಾಯಿತಿ ದರದಲ್ಲಿ ನೋಟ್ಬುಕ್ಗಳನ್ನು ವಿತರಿಸುವ ಮೂಲಕ ಈ ಭಾಗದ ಶೈಕ್ಷಣಿಕ ಕ್ಷೇತ್ರದ ಉನ್ನತಿಗಾಗಿ dandeliಯ ಪ್ರತಿಷ್ಠಿತ ವೆಸ್ಟ್ ಕೋಸ್ಟ್ ಕಾಗದ ಕಾರ್ಖಾನೆ ಬಹಳ ಪ್ರಾಮಾಣಿಕವಾಗಿ ಬದ್ಧತೆಯಿಂದ ಕಾರ್ಯನಿರ್ವಹಿಸ್ತಾ ಇದೆ. ಇದರ ಜೊತೆ ಜೊತೆಯಲ್ಲಿ ವಿಶೇಷವಾಗಿ CSR ಯೋಜನೆಯಡಿ dandeli ಹಾಗೂ ಬಹುತೇಕ dandeli ಸುತ್ತಮುತ್ತಲ ತಾಲೂಕುಗಳಲ್ಲಿ ಅಂಗನವಾಡಿ ಕೇಂದ್ರಗಳನ್ನು ನಿರ್ಮಾಣ ಮಾಡಿರುವುದು ಇರಬಹುದು, ಶಾಲೆಗಳಿಗೆ ಹೊಸದಾಗಿ ಕೊಠಡಿಗಳನ್ನು ನಿರ್ಮಾಣ ಮಾಡಿಕೊಟ್ಟಿರುವುದು ಇರಬಹುದು, ಜೊತೆ ಜೊತೆಗೆ ಶೌಚಾಲಯಗಳಂತಹ ಕಟ್ಟಡಗಳನ್ನು ನಿರ್ಮಾಣ ಮಾಡಿಕೊಟ್ಟಿರಬಹುದು, ಬಸ್ ತಂಗುದಾಣ ಇರಬಹುದು, ಉದ್ಯಾನವನ ನಿರ್ಮಾಣ ಇರಬಹುದು, ಆಯ್ದ ಉದ್ಯಾನವನಗಳಿಗೆ ವ್ಯಾಯಾಮ ಸಲಕರಣೆಗಳನ್ನು ಒಳಗೊಂಡಿರುವುದು, ಹೀಗೆ ಸಾಕಷ್ಟು ಶೈಕ್ಷಣಿಕ ಹಿತಚಿಂತನೆಯಡಿ ಶೈಕ್ಷಣಿಕ ಕ್ಷೇತ್ರದ ಉನ್ನತಿಗಾಗಿ ವೆಸ್ಟ್ ಕೋಸ್ಟ್ ಕಾಗದ ಕಾರ್ಖಾನೆ ಅತ್ಯಂತ ಪ್ರಾಮಾಣಿಕವಾಗಿ ಕೆಲಸವನ್ನು ನಿರ್ವಹಿಸ್ತದೆ. ಈ ನಿಟ್ಟಿನಲ್ಲಿ ಕಾಗದ ಕಾರ್ಖಾನೆ ಮತ್ತು ಈ ಕಾಗದ ಕಾರ್ಖಾನೆಯ ಸಾರ್ವಜನಿಕ ಸಂಪರ್ಕ ವಿಭಾಗವನ್ನು ಮುನ್ನಡೆಸ್ತಾ ಇರುವಂತಹ, ವಿಶೇಷವಾಗಿ ಕಾಗದ ಕಾರ್ಖಾನೆಯ ಕಾರ್ಯನಿರ್ವಾಹಕ ನಿರ್ದೇಶಕರಾಗಿರುವ ಶ್ರೀ ರಾಜೇಂದ್ರ ಜೈನ್ ಅವರಿಗೆ ಹಾಗೂ ಕಾಗದ ಕಾರ್ಖಾನೆಯ ಸಾರ್ವಜನಿಕ ಸಂಪರ್ಕ ವಿಭಾಗವನ್ನ ಮುನ್ನಡೆಸ್ತಾ ಇರುವ ಸಾರಥಿಗಳಾಗಿರುವ ಶ್ರೀ ರಾಘವೇಂದ್ರ JR ಹಾಗೂ ಶ್ರೀ ರಾಜೇಶ್ ತಿವಾರಿ ಮತ್ತೆ ನಿಮ್ಮ ತಂಡಕ್ಕೆ ನಾವು ಅಭಿನಂದನೆಗಳನ್ನ, ಕೃತಜ್ಞತೆಗಳನ್ನ ಸಲ್ಲಿಸ್ತಾ, ಈ ಸೇವೆ ನಿರಂತರವಾಗಿ ಇರಲಿ, ಇರ್ತದೆ ಎನ್ನುವ ಆಶಯ ಮತ್ತೆ ಹಾರೈಕೆಯೊಂದಿಗೆ ಈ ಬಾರಿ ನೋಟ್ಬುಕ್ ರಿಯಾಯಿತಿ ದರದಲ್ಲಿ ನೋಟ್ಬುಕ್ ವಿತರಣೆ ಪ್ರಕ್ರಿಯೆ ಈಗಾಗಲೇ ಆರಂಭ ಆಗಿ ಬಹುತೇಕ ಅಂತಿಮ ಹಂತವನ್ನು ತಲುಪಿದೆ ಅಂತ ಅಂದ್ಕೊಂಡಿದ್ದೀವಿ. ಸರ್, ಏನ್ ಹೇಳ್ತೀರಿ ಈ ವರ್ಷದ ಪ್ರಕ್ರಿಯೆಯ ಬಗ್ಗೆ?
ಮೊಟ್ಟ ಮೊದಲದಾಗಿ ನಮ್ಮ ಎಕ್ಸಿಕ್ಯೂಟಿವ್ ಡೈರೆಕ್ಟರ್ ಆದಂಥ ಶ್ರೀ ರಾಜೇಂದ್ರ ಜೈನ್ ಅವ್ರದ್ದು ದೂರದೃಷ್ಟಿಗೆ ನಾವು ಮೆಚ್ತೇವೆ. ಅವ್ರ ಡೈರೆಕ್ಷನ್ಸು, ಅವ್ರ ಮಾರ್ಗದರ್ಶನದಲ್ಲಿ ಬಹಳಷ್ಟು ಕೆಲಸಗಳು ಈಗ dandeliಯಲ್ಲಿ ಈಗಾಗಲೇ ಆಗ್ತಾ ಇದೆ ಮತ್ತು ನಿಮ್ಗೆ ಎಲ್ಲರಿಗೂ ಕಂಡು ಬರ್ತಾ ಇದೆ ಅಂತ ನಾನು ಬಯಸ್ಕೊಳ್ತೇನೆ. ಪ್ರತಿ ವರ್ಷ ನಾವು ಕಾಗದ ಕಾರ್ಖಾನೆ dandeliದಾಗ ಇದ್ದ ನಮ್ಮ dandeli ಮಕ್ಕಳಿಗೆ ಅದರದ್ದು ಏನು ಬೆನಿಫಿಟ್ ಅಂತ ಒಂದು ಕೆಲವು ವರ್ಷಗಳ ಹಿಂದ್ಗಡೆ ಸೀನಿಯರ್ ಸಿಟಿಜನ್ ಒಂದು ಟೀಮ್ ನಮ್ಮ ಮ್ಯಾನೇಜ್ಮೆಂಟಿಗೆ ಬಂದು ಭೇಟಾಗಿದ್ರು. ಆವಾಗ ನಮ್ಮ ಮ್ಯಾನೇಜ್ಮೆಂಟ್ ಈ ನಿರ್ಧಾರವನ್ನು ತಗೊಂಡಿದ್ರು. ನಮ್ಮ ಕಂಪನಿಯಲ್ಲಿ ನಾವು ವೆಸ್ಟ್ ಕೋಸ್ಟ್ ಪೇಪರಲ್ಲಿ ಪೇಪರ್ ಉತ್ಪಾದನೆ ಮಾಡಿ ನಮ್ಮ ಲೋಕಲ್ ಸ್ಟೂಡೆಂಟ್ಸಿಗೆ ಏನು ಬೆನಿಫಿಟ್ ಮಾಡ್ತಾ ಇದ್ದೀವಿ, ನಾವು ಅದನ್ನು ಮಾಡಬೇಕಾಗ್ತೈತೆ ಅಂತ ಹೇಳಿ ಅವಾಗಿಂದ ನಾವು ಇದನ್ನು ನೋಟ್ಬುಕ್ ವಿತರಣೆ ಸ್ಟಾರ್ಟ್ ಮಾಡಿದ್ದೇವೆ. ಇನಿಷಿಯಲಿ ನಾವು ಸ್ಟಾರ್ಟ್ ಮಾಡಿದಾಗ ಕೆಲವು ನಮ್ಗೆ ಪ್ರಾಬ್ಲಮ್ಸ್ಗಳು ಬಂತು. ಆಮೇಲೆ ಸ್ಲೋ ಸ್ಲೋ ಆಗಿ ಈಗ ಕನಿಷ್ಠ ನನ್ಗೆ ಅನ್ಸೋ ಮಟ್ಟ ಇದು 12ನೇ ಅಥವಾ 13ನೇ ವರ್ಷ ಇರಬಹುದು ನಾವು ನೋಟ್ಬುಕ್ ರಿಯಾಯಿತಿ ದರದಲ್ಲಿ ನಾವು ವಿತರಣೆ ಮಾಡ್ತಾ ಇದ್ದೇವೆ. ಈ ವರ್ಷವೂ ನಾವು 3.5 ಲಕ್ಷ ನೋಟ್ಬುಕ್ಸ್ ವಿತರಣೆ ಮಾಡ್ತಾ ಇದ್ದೇವೆ ಮತ್ತು ಈ ನೋಟ್ಬುಕ್ಸ್ ಕನಿಷ್ಠ 12,500 ಮಕ್ಕಳಿಗೆ ಬೆನಿಫಿಟ್ ಕೊಡ್ತೈತೆ ಅಂತ ನಾನು ಬಯಸ್ಕೊಳ್ತೇನೆ. ಎಲ್ಲ ಶಾಲೆಗಳಿಗೆ ನಾವು ನಮ್ಮದು ನೋಟ್ಬುಕ್ಕಿದ್ದು ಕೂಪನ್ ವಿತರಣೆ ಮಾಡಿ ಆ ಕೂಪನ್ ಮುಖಾಂತರ ಇಲ್ಲಿ ನೋಟ್ಬುಕ್ ತಗೊಳ್ಬೇಕಂತ ಒಂದು ವ್ಯವಸ್ಥೆ ಮಾಡಿದ್ದೇವೆ. ಶಾಂತ ರೀತಿಯಿಂದ ಎಲ್ಲರೂ ಅದನ್ನು ವ್ಯವಸ್ಥೆಯನ್ನು ಉಪಯೋಗಿಸ್ತಾ ಇದ್ದಾರೆ ಮತ್ತು ನೋಟ್ಬುಕ್ಕನ್ನು ತಗೊಂಡು ಹೋಗಿ ಉಪಯೋಗಿಸ್ತಾ ಇದ್ದಾರೆ. ಕಾಗದ ಕಾರ್ಖಾನೆ ಪೇಪರು ಒಂದು ಎ ಗ್ರೇಡ್ ಪೇಪರು, ಎಲ್ಲರಿಗೂ ಅದು ಒಂದು ಇದೇ ಇರಲಿ. ಕೆಲವು ಮಂದಿಗೆ ಸ್ವಲ್ಪ ತಪ್ಪು ತಿಳುವಳಿಕೆ ಆಗಿದೆ. ಅಲ್ಲಿ ನೋಟ್ಬುಕ್ 10 ರೂಪಾಯಿದಾಗೂ ಸಿಗ್ತೈತಿ, 12 ರೂಪಾಯಿದಾಗೂ ಸಿಗ್ತೈತಿ. ಆ ಪೇಪರ್ ಕ್ವಾಲಿಟಿ ಬಹಳ ಪುವರ್ ಕ್ವಾಲಿಟಿ ಇರ್ತೈತೆ. ಅದು ಸೆಕೆಂಡ್ ಗ್ರೇಡ್, ಥರ್ಡ್ ಗ್ರೇಡ್ ಮೇಲಿನ ಕ್ವಾಲಿಟಿ ಇರ್ತೈತಿ. ನಾವು ITC, TNPL ಮತ್ತು ವೆಸ್ಟ್ ಕೋಸ್ಟ್ ಪೇಪರ್ ಮಿಲ್ ಒಂದು ಎ ಗ್ರೇಡ್ ಮಿಲ್ಸ್ ಇದಾವೆ ಇವು. ಇದರದ್ದು ಪೇಪರ್ಸ್ ಕ್ವಾಲಿಟಿ ಅದು ಬಹಳ ಚೆನ್ನಾಗಿರುತ್ತೆ. ಮತ್ತು ಈ ರೇಟ್ದಲ್ಲಿ ನಾವು ಈಗಾಗಲೇ 92 ಪೇಜಿಂದ ಸಣ್ಣ ಬುಕ್ಕು 11 ರೂಪಾಯಿ ಹಾಗೂ 172 ಪೇಜಿಂದ ಸಣ್ಣ ಬುಕ್ಕು 16 ರೂಪಾಯಿ, 72 ಪೇಜಿನ ಕಿಂಗ್ ಸೈಜ್ ಬುಕ್ಕು 11 ರೂಪಾಯಿ, 172 ಪೇಜಿನ ಕಿಂಗ್ ಸೈಜ್ ಬುಕ್ 22 ರೂಪಾಯಿದಾಗಿ ಈ ವರ್ಷ ನಾವು ರಿಯಾಯಿತಿ ದರದಿಂದ ಮಾಡ್ತಾ ಇದ್ದೇವೆ. ಇದರಿಂದ ವೆಸ್ಟ್ ಕೋಸ್ಟ್ ಪೇಪರ್ ಮಿಲ್ಲಿಗೆ ಕನಿಷ್ಠ 15 ಲಕ್ಷ ರೂಪಾಯಿ CSR ಅಡಿಯಲ್ಲಿ ಭಾರ ಬರುತ್ತಿದೆ. ಇದು ಭಾರ ನಾವು CSR ಅಲ್ಲೇ ಇದು ಮಾಡ್ತೀವಿ. ಟೋಟಲ್ 75 ಲಕ್ಷ ರೂಪಾಯಿದ ನೋಟ್ಬುಕ್ ನಾವು ಈ ಸರಿ ಮ್ಯಾನುಫ್ಯಾಕ್ಚರಿಂಗ್ ಮಾಡಿದ್ದೀವಿ. 75 ಲಕ್ಷ ರೂಪಾಯಿ.
75 ಲಕ್ಷ ಎಷ್ಟು ಮಕ್ಕಳಿಗೆ ಕೊಡಬೇಕು ಅಂತ?
12,500 ಮಕ್ಕಳು ನಮ್ದು.
75 ಲಕ್ಷ ರೂಪಾಯಿ ವೆಚ್ಚದ ನೋಟ್ಬುಕ್ಗಳನ್ನ 12,500 ವಿದ್ಯಾರ್ಥಿಗಳಿಗೆ ಸರಿಸುಮಾರು ಕೊಡುವ ನಿಟ್ಟಿನಲ್ಲಿ ಈಗ ಕಾರ್ಯ ನಡೀತಾ ಇದೆ.
ಹೀಗೆ ಕಾರ್ಯ ನಡೀತಾ ಇದೆ. ಆಮೇಲೆ ತಮ್ಗೆಲ್ಲರಿಗೂ ಗೊತ್ತಿರುವಂಗ ನಾವು ಈಗ ಪ್ರತಿ ವರ್ಷ ನಮ್ದು dandeli ಸುತ್ತಮುತ್ತಲು ಎಷ್ಟು ಹಳ್ಳಿಗಳು ಇದಾವೆ, ಗೌಳಿ ಮಕ್ಕಳಿದಾವೆ, ಅವರಿಗೆಲ್ಲರಿಗೂ ಪ್ರತಿ ವರ್ಷ ನಾವು ಸ್ಕೂಲ್ ಬ್ಯಾಗ್, ಇಂಥ ಸ್ಕೂಲ್ ಬ್ಯಾಗು ಹಾಗೂ ಛತ್ರಿಗಳನ್ನು ನಾವು ವಿತರಿಸ್ತೀವಿ.
ಎಷ್ಟು ಬ್ಯಾಗ್?
ಇದು 1700 ಬ್ಯಾಗು, ಆಮೇಲೆ 1700 ಛತ್ರಿಗಳು ಉಚಿತವಾಗಿ ನಾವು ಎಲ್ಲ ಮಕ್ಕಳಿಗೆ ಕೊಡ್ತೇವೆ. ಎಲ್ಲರಿಗೆ ಪ್ರತಿ ವರ್ಷ ಮಾಡ್ತಾ ಇದ್ದೀವಿ ಇದನ್ನು.
ಇದು ಗ್ರಾಮೀಣ ಭಾಗದ.
ಗ್ರಾಮೀಣ ಭಾಗದ ಹಳ್ಳಿ ಬಡವ ಮಕ್ಕಳಿಗೆ ಎಲ್ಲ ಗ್ರಾಮೀಣ ಭಾಗದಲ್ಲಿ, ಇದು dandeli ಸಿಟಿಯಲ್ಲಿ ಇಲ್ಲ, ಬರೀ ಗ್ರಾಮೀಣ ಭಾಗದಲ್ಲಿ 7-8 ಊರುಗಳು ಇದಾವೆ, ಅವರಿಗೆ ನಾವು ಇದು ಹಂಚ್ತಾ ಇದ್ದೀವಿ. ಈಗಾಗಲೇ ಕನಿಷ್ಠ 13 ಅಂಗನವಾಡಿಗಳು ನಾವು ಕನ್ಸ್ಟ್ರಕ್ಷನ್ಸ್ ಮಾಡಿದ್ದೇವೆ. ಆಮೇಲೆ ಬಹಳ ಸ್ಕೂಲ್ಗಳಲ್ಲಿ ಮಿಡ್ ಡೇ ಮೀಲ್ಸ್ ಇಂದ ಊಟದ ಕೋಣೆ ಕೊಠಡಿಗಳನ್ನು ಮಾಡಿಕೊಟ್ಟಿದ್ದೇವೆ. ಬಹಳ ಸ್ಕೂಲ್ದಾಗ ನಾವು ಹುಡುಗಿಯರಿಗೆ ಮತ್ತು ಹುಡುಗರಿಗೆ ಬೇರೆ ಬೇರೆ ಶೌಚಾಲಯ, ಹೈಟೆಕ್ ಶೌಚಾಲಯಗಳನ್ನು ಕಟ್ಟಿಕೊಟ್ಟಿದ್ದೇವೆ. ಬಹಳ ಸ್ಕೂಲಲ್ಲಿ ಡೆಸ್ಕ್, ಬೆಂಚ್, ಕಂಪ್ಯೂಟರ್ ಉಚಿತವಾಗಿ ನಾವು ಕೊಟ್ಟಿದ್ದೇವೆ. ಎಲ್ಲ ಕಡೆ ನಾವು ನಮ್ಮ ಕಂಪನಿಯಲ್ಲಿ CSR ಅಡಿಯಲ್ಲಿ ಎಷ್ಟು ಕೆಲಸ ಆಗ್ತಾ ಇದೆ ಮಾಡ್ತಾ ಇದ್ದೀವಿ. ಈಗ dandeli ಒಂದು ವೆಸ್ಟ್ ಕೋಸ್ಟ್ ಪೇಪರ್ ಮಿಲ್ಲಿಂದ ಒಂದು ಪರಿವಾರ ಅಂತ ನಾನು ಕೇಳ್ತೇನೆ. dandeli ನಮ್ದು ವೆಸ್ಟ್ ಕೋಸ್ಟ್ ಪೇಪರ್ ಮಿಲ್ ಪರಿವಾರ, ಇದು ನಮ್ದು ಕರ್ತವ್ಯ. ನಾವು dandeli ಸಲುವಾಗಿ ಏನಾರು ಮಾಡಬೇಕು, ಏನಾರು ದಾಂಡೇಲಿಗೆ ವಾಪಸ್ ಕೊಡಬೇಕು ಕೊಡುಗೆ, ನಮ್ಮ dandeli ಜನರಿಗೆ ಸ್ವಲ್ಪ ಸಹಾಯ ಆಗಬೇಕು. ಈಗಾಗಲೇ ನೀವು ತಾವು ನೋಡ್ತಾ ಇದ್ದೀರಿ, ಕನಿಷ್ಠ 6 ಆಟೋ ರಿಕ್ಷಾ ಸ್ಟ್ಯಾಂಡ್ ನಾವು ಸ್ಟ್ಯಾಂಡರ್ಡ್ ಆಗಿ ಮಾಡಿದ್ದೀವಿ. ಅಲ್ಲಿ ಆಟೋ ರಿಕ್ಷಾ, ನಮ್ದು ಆಟೋ ರಿಕ್ಷಾ ಡ್ರೈವರ್ ಬಂಧುಗಳಿಗೆ ಕುಂದರ್ಲಿಕ್ಕೆ, ಆಮೇಲೆ ರಿಕ್ಷಾಗಳಿಗೆ ನಿಂದಿರ್ಸ್ಲಿಕ್ಕೆ ಭಾಳ ಉಪಯೋಗವಾಗಿ ನಾವು ಆಟೋ ರಿಕ್ಷಾ ನಿಲ್ದಾಣಗಳನ್ನು ಮಾಡಿದ್ದೀವಿ. ಹಿಂಗೆ ನಾವು ಮುಂದೆನೂ ಕೆಲಸ ಮಾಡ್ತಾ ಇರ್ತೇವೆ. ಈ ವರ್ಷನೂ ನಾವು ಕನಿಷ್ಠ 3 ಅಂಗನವಾಡಿ ಕಟ್ತಾ ಇದ್ದೇವೆ. ಆಮೇಲೆ ಹಂಗೆ ಬಹಳಷ್ಟು ಕೆಲಸಗಳನ್ನು ಮಾಡ್ತಾ ಇದ್ದೀವಿ. ನಾವು ದುಸ್ಗಿ ಗೌಶಾಲದಲ್ಲಿ ಕನಿಷ್ಠ 85 ಲಕ್ಷ ರೂಪಾಯಿ ಖರ್ಚು ಮಾಡಿ ದುಸ್ಗಿ ಗೌಶಾಲ ತಾವು ಒಂದ್ಸರಿ ಹೋಗ್ಬೇಕು ಅಂತ ನಾನು ಕೇಳ್ಕೊಳ್ತೇನೆ ಎಲ್ಲರಿಗೂ, ಮಾಧ್ಯಮ ಮಿತ್ರರಿಗೆ. ನಾನು ದುಸ್ಗಿ ಗೋಶಾಲದಲ್ಲಿ ಮೊದಲು ಬರೀ 50 ಆಕಳುಗಳು ಇಡುವುದು ಅಷ್ಟು ಜಾಗ ಇತ್ತು. ಈಗ 300 ಆಕಳುಗಳು ಅಲ್ಲೇ ಆರಾಮ್ ಇಡ್ಬೋದು. ಮುಂದೆ ನಾವು ಈ ವರ್ಷನೂ ಅಲ್ಲೇ ದುಸ್ಗಿ ಗೋಶಾಲಲ್ಲಿ ಕೆಲಸ ಮಾಡಲಿಕ್ಕೆ ಮುಂದೆ ಬರ್ತಾ ಇದ್ದೇವೆ. ಆಮೇಲೆ ಹಿಂಗೆ ಬಹಳಷ್ಟು ಕೆಲಸಗಳು ನಾವು ಮಾಡ್ತಾ ಇದ್ದೀವಿ. ಅದರದ್ದು ಲಿಸ್ಟ್ ಬಹಳ ದೊಡ್ಡದಿದೆ ಮತ್ತು ಎಲ್ಲರೂ ಕಾಣ್ತಾ ಇದೆ. ನಾವು dandeli ಜನರಿಗೆ ಮತ್ತು dandeli ನಮ್ಮ ಇವರಿಗೆ ನಮ್ಮ ವೆಸ್ಟ್ ಕೋಸ್ಟ್ ಪರಿವಾರ ಅಂತ ತಿಳ್ಕೊಂಡು ನಾನು ಕೇಳ್ಕೊಳ್ತಾ ಇದ್ದೇನೆ. ನಾವು ಎಲ್ಲರೂ ಕೂಡಿ ಕೆಲಸ ಮಾಡುವ, ಈ ದಾಂಡೇಲಿಗೆ ಚೆನ್ನಾಗಿ ಬೆಳೆಸುವ ಆ ನಿಟ್ಟಿನಲ್ಲಿ ನಾವು ಎಲ್ಲರೂ ಕೂಡಿ ಕೆಲಸ ಮಾಡ್ತೇವೆ, ಮಾಡಬೇಕು ಅಂತ ನಾನು ಕೇಳ್ಕೊಳ್ತೇನೆ. ನಮಸ್ಕಾರ.